ಆಶ್ಚರ್ಯ ಅಲ್ಲ?
ಹೌದು.
ಈಗ ಮನೆ ಇದೆ, ಅದೇ ಚಿಲ್ಕ, ಒಳಗಡೆಯಿಂದ ಯಾರೂ ಇಲ್ಲ.
ಒಳಗಡೆಯಿಂದ?
ಒಳಗಡೆಯಿಂದ, ಹೊರಗಡೆಯಿಂದ ಅಲ್ಲ. ನಾನು ಹೋಗಿ ಪರೀಕ್ಷೆ ಮಾಡೋಕ್ಕೆ ಹೋದರೆ ನನ್ನ ಜೊತೆ ಊಟ ಮಾಡೋಕ್ಕೆ ಬಂದ್ರಲ್ಲ, ಅವರೇ ನನ್ನ ಮೇಲೆ ಅಟ್ಯಾಕ್ ಮಾಡಿದರು ಒಂದು ಧಾಬಾದಲ್ಲಿ. ನೀವು ಈ ಮನೆಗೆ ಏನಾದ್ರು ಹೋದರೆ ಸರಿ ಇರಲ್ಲ ಸರ್ ಅಂತ. ಆಮೇಲೆ ಅದನ್ನೆಲ್ಲ ಓನರ್ಗೆ ನಾವು ಹೇಳಿ, ಏನು ಅನ್ಬೇಡಿ, ಇಡಬೇಡಿ, ಸುಣ್ಣ ಗಿಣ್ಣ ಒಡಿಸಿ ಅಂತ ಹೇಳಿ ಕೇವಲ 40 ಲಕ್ಷ ರೂಪಾಯಿಗೆ ಹೋಗಬೇಕಾದಂಥ ಮನೆ 1 ಕೋಟಿಗೂ ಇತ್ತು. ನನಗೆ ಒಂದು thanks ಹೇಳಬೇಕು ಅಂದರೆ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಜಿಲ್ಲೆಯಲ್ಲಿ ರಿಪೋರ್ಟರ್ ಇದ್ದಾರೆ.
ಎಸ್ ಎಸ್
ನಿಜವಾಗ್ಲೂ ಇದು ಬೇಯಿಸೋಕ್ಕೆ ಸಾಕಷ್ಟು ಮಾಧ್ಯಮಗಳು ನನಗೆ ಕೈ ಜೋಡಿಸಿವೆ. ಇದಕ್ಕಿದ್ದಂಗೆ ಬಾಗ್ಲು ಹಾಕ್ಕೊಳ್ಳೋದು, ಬಾಗಿಲು ಅದೇ ಚಿಲ್ಕ ಹಾಕ್ಕೊಳ್ಳೋದು.
ಬಾಗಿಲು ಹಾಕ್ಕೊಳ್ಳೋದಾ? ಓ,
ಆಶ್ಚರ್ಯ ಅಲ್ಲ?
ಹೌದು.
ಈಗ ಮನೆ ಇದೆ, ಅದೇ ಚಿಲ್ಕ, ಒಳಗಡೆಯಿಂದ ಯಾರೂ ಇಲ್ಲ.
ಒಳಗಡೆಯಿಂದ?
ಒಳಗಡೆಯಿಂದ, ಹೊರಗಡೆಯಿಂದ ಅಲ್ಲ.
ಮನೆ ಒಳಗಡೆ ಯಾರು ಇಲ್ಲ, ಒಳಗಡೆಯಿಂದ ಚಿಲಕ.
ಮನೆ ಯಾರೂ ಇಲ್ಲ ಸರ್.
ಓಕೆ.
ಅಯ್ಯೋ, ನಾನು ಅವಾಗ TV9ನಲ್ಲಿ ಪವಾಡ ಅಂತ ಹೇಳಿ ಪವಾಡ ಪುರಾಣ ಅಂತ ಮಾಡ್ತೀವಿ, ಭೇದಿಸ್ತಿ ಅದನ್ನು. ನಮ್ಮ ಗಣೇಶ ಅಂತ ಇದ್ದ ಕ್ಯಾಮ್ರಾಮ್ಯಾನು, ಈ ಕ್ಯಾಮ್ರಾ ಇಟ್ಕೊಂಡವನೇ, ನಾವು ಇಲ್ಲೇ ನಿಂತಿದ್ದೀವಿ, ಒಂದು ಸಣ್ಣ ಲೈಟ್ ಹಾಕಿದ್ದೀವಿ, ಅದು ಬಾಕ್ಲು ಹಂಗೆ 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 ಆಡ್ತಾ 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 ಇದ್ದಂಗೆ ಚಿಲ್ಕ ಸೀದಾ ಹೋಗಿ ಲಾಕ್ ಹಾಕತ್ತು, ಕ್ಯಾಮ್ರಾ ಬಿದ್ದುಬಿಟ್ಟ. ಆಮೇಲೆ ಲಾಕ್ ಹಾಕೋದಿನ ಹೊರಗಡೆ ಜನ ಇದ್ರಲ್ಲ, ಓಡೋಗ್ಬಿಟ್ರು.
ಹ್ಞೂ
ಆಮೇಲೆ ಅದು ಹಸು ಒಂದು ಇದು ಇವ್ರು ಕಿರ್ಚಿದ್ರಲ್ಲ, ಎತ್ತು ಮೆದೆ ಪಕ್ಕ ಕಿರ್ಚಿದ್ರ ಕಟ್ಟಿದ್ರು, ಅಂದರೆ ಹುಲ್ಲಿನ ಮೆದೆ ಹತ್ರ, ಅದು ಕಿತ್ಕೊಂಡ್ಬಿಡ್ತು, ಹುಲ್ಲಿನ ಮೆದೆ ಮೇಲೆ ಬಿದ್ದುಬಿಡ್ತು, ಹುಲ್ಲೆಲ್ಲ ಬಿದ್ದುಬಿಡ್ತು.
ಓಕೆ.
ಓ, ಗಾಳಿ ಹೊರಗಡೆನೂ ಬಂದ್ಬಿಟ್ಟಿದೆ ದೆವ್ವ,
ಹ್ಞೂ ಹಂಗೆ ಅನ್ಕೊಂಬಿಟ್ರು.
ಇಲ್ಲೂ ಬಂದ್ಬಿಟ್ಟಿದೆ ದೆವ್ವ ಅಂತ. ಅಷ್ಟೊತ್ತಿಗಾಲೇ ಊರಲ್ಲಿ ಆ ಮನೆಯ ಪ್ರೆಗ್ನೆಂಟ್ ಸತ್ತೋಗ್ಬಿಟ್ಟಿದ್ರು ಹೆದರ್ಕೊಂಡು. ಇನ್ನೊಂದು ಯಾವುದೋ ಮುದುಕ ಸತ್ತೋಗಿದ್ರು ಸೇಡಮಲ್ಲಿ.
ಓಕೆ. ಹ್ಞೂ
ಅದೇ ನಮ್ಮ ಆನಂದ್ ಸೌದಿ, ಆವಾಗ ರಿಪೋರ್ಟರು ಕನ್ನಡಪ್ರಭದಲ್ಲಿ ಅವರು ಕೊಟ್ಟರು, ಸಾರ್ ಇದೊಂದು ಬೇಸಿ ಸಾರ್.
ಹಾಂ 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 ಓಕೆ ಓಕೆ.
ನನಗೆ ಒಂದು thanks ಹೇಳಬೇಕು ಅಂದರೆ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಜಿಲ್ಲೆಯಲ್ಲಿ ರಿಪೋರ್ಟರ್ ಇದ್ದಾರೆ.
ಎಸ್ ಎಸ್
ನಿಜವಾಗ್ಲೂ ಇದು ಬೇಯಿಸೋಕ್ಕೆ ಸಾಕಷ್ಟು ಮಾಧ್ಯಮಗಳು ನನಗೆ ಕೈ ಜೋಡಿಸಿವೆ. ಮಾಧ್ಯಮದ ಒಳಗಡೆ ಇರುವ ಮನಸ್ಸುಗಳು,
ಎಸ್ ಒಳ್ಳೆ ಮನಸ್ಸುಗಳು,
ಒಳ್ಳೆಯ ಮನಸ್ಸುಗಳು ಅದರಲ್ಲೂ ಇದೆ, ಒಳ್ಳೆಯ ಮನಸ್ಸುಗಳು ನನ್ನ ಕೈ ಜೋಡಿಸಿವೆ.
ಹ್ಞೂ.
ಇಲ್ಲದಿದ್ದರೆ ಇಷ್ಟು ಬೇಯಿಸೋಕ್ಕೆ ನನ್ನ ಕೈಲಾಗ್ತಿರ್ಲಿಲ್ಲ.
ಅಲ್ಲದು ಏನು ಸರ್ ಚಿಲಕದ ಏನು
ಆಮೇಲೆ ಏನಾಯಿತು, ಒಂದು ದಿವಸ ಇದ್ವಿ, ಬಿಟ್ಬಿಟ್ಟಿವಿ, ಯಾದಗಿರಿಗೆ ಬಂದು ಮನಿಕೊಂಬಿಟ್ವಿ ನಾವು.
ಅಲ್ಲ, ನೀವು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತ ಅದು?
ಎಲ್ಲ ರೆಕಾರ್ಡ್, ಚಿಲ್ಕ ಹಾಕೊಳ್ಳೋದು ರೆಕಾರ್ಡು ನಾವು ತೋರಿಸಿದ್ವಿ ಟಿವಿಲಿ.
ತಾನೇ ಚಿಲಕ ಹಾಕೊಳ್ಳೋದು, ಓಕೆ.
ಆಮೇಲೆ ಏನಾಗುತ್ತೆ, ಇದನ್ನು ಏನು ಮಾಡ್ಬೋದು ಅಂತ. ಆಮೇಲೆ ಇನ್ನೊಂದು ದಿವಸ ನಾನು ಬೆಳಗ್ಗೆ ಹೊತ್ನಾಗ ಹೋದೆ ಸರ್, ನೈಟ್ ಆ ಊರಿಗೆ ಹೋದೆ.
ಹ್ಞೂ ಊರಿಗೆ, ಆ ಊರಿಗೆ. ಹ್ಞೂ
ನಮ್ಮ ಕ್ಯಾಮ್ರಾ ನಾವು ಯಾದಗಿರಿಲಿ ಮಲಗಿದ್ವಲ್ಲ, ಮತ್ತೆ ಹೋದ್ವಿ ನಾವು. ಇವರು ಎಲ್ಲರೂ ಎದ್ರಿಕಂಡು, ಇಲ್ಲ ನಾವು ಹೊರಟೋಗ್ಬಿಡ್ತೀವಿ, ನಾವು ಬೇಡ ಅಂತ. ಇಲ್ಲಿ ರಿಪೋರ್ಟ್, ಇಲ್ಲ ನಾನು ಇರ್ತೀನಿ ಬನ್ನಿ, ಏನು ಯೋಚನೆ ಮಾಡೋದು ಬೇಡ ಅಂತ. ಆದರೆ ನಮ್ಮಲ್ಲಿ ಕ್ಯಾಮ್ರಾಮ್ಯಾನ್ ಹುಲಿಕಲ್ ಎಲ್ಲಿದ್ದರೂ ಮರುಭೂಮಿನಲ್ಲೂ ನೀರು ಸಿಗುತ್ತೆ ಹುಲಿಕಲ್ಗೆ ಅಂತ ಹಿಂಗೆ ರೇಕ್ಸ, ನಾನು ಮರುಭೂಮಿನಲ್ಲೂ ಕೂಡ ದೆವ್ವ ಕಾಣಿಸ್ದಂಗೆ ಮಾಡ್ತೀನಿ ಬನ್ನಿರಿ ಅಂತ ಹೇಳಿ ಹುಮ್ಮಸ್ಸಲ್ಲಿ ಕರ್ಕೊಂಡೋದೆ. ಬಂದರು. ಬೆಳಗ್ಗೆ ಹೊತ್ತಿನ ಮತ್ತೆ ಅದೇ ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ್ವಿ.
ಅದೇ ಬಾಕ್ಲು ಹಾಕ್ಕೊಂತು, ಚಿಲ್ಕ ಹಾಕ್ಕೊಳ್ತು ಮತ್ತೆ.
ಮತ್ತೆ ಹ್ಞೂ
ಆಗ ನಾನು ಕೂತ್ಕೊಂಡಿದ್ದು ಯೋಚನೆ ಮಾಡಿದೆ. ಆ ಬಾಕ್ಲಿಟ್ಕೊಂಡೆ.
ಹ್ಞೂ
ಬಾಕ್ಲಿ ಹೊರಗಡೆಯಿಂದ ಹಿಂಗೆ ಒಳಗಡೆಯಿಂದ ಹಿಂಗೆ ಇಟ್ಕೊಳ್ಳೋದಿದೆಯಲ್ಲ, ಹಾಕಿದೆಯಲ್ಲ, ಹಿಂಗೆ ಹಿಡ್ಕೊಂಡು ಮೇಲೆ ಕೆಳಗೆ ಹಿಂಗೆ ಆಡಿಸ್ದೆ, ಹೊರಗೆ ಹಿಂಗೆ ಹೊರಗೆ ಹಿಂಗೆ ಆಡಿಸಿದೆ. ಆಗ ಚಿಲ್ಕ ಏನಾಯಿತು, ಹಿಂಗೆ ಡಗ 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 ಅಂತ ಹೋಗಿ ಹಿಂಗೆ ಲಾಕ್ ಮಾಡ್ಕೊಳ್ಳೋದು. ಆಗ ಅರ್ಥ ಆಯಿತು, ಈ ಮನೆಯಲ್ಲಿ ಒಂದೇ ಕಿಟಕಿ ಇತ್ತು, ಅದರ ಆಪೋಸಿಟ್ ಬಾಕ್ಲಿತ್ತು. ಈ ಕಿಟಕಿಯಿಂದ ಏನೂ ಇಲ್ಲ, ಬೆಟ್ಟ ಗುಡ್ಡಗಳು. ಸೀದಾ ಈ ಕಿಟಕಿಯಲ್ಲಿ ಗಾಳಿ ಹಿಂಗೆ ಪಟ್ಟಂತ ಬಂದು ಒಳಗಡೆ ಕಿಳಿಯೋದು, ಎಲ್ಲೂ ಹೋಗ್ತಿರ್ಲಿಲ್ಲ, ಬಾಕ್ಲಿಗೆ ಹೊಡಿಯೋದು.
ಓಕೆ ಹ್ಞೂ
ಆ ಹೊರಗಡೆಯಿಂದ ಗಾಳಿ ಆಪೋಸಿಟ್ಟು ಆ ಕಡೆಯಿಂದ ಗಾಳಿ ಹೊಡೆಯೋದು. ಆ ಕಡೆಯಿಂದ ಹೊಡೆದಾಗ ಬಾಕ್ಲು ಈ ಕಡೆ ಬರೋದು, ಈ ಕಡೆಯಿಂದ ಹೊಡೆದಾಗ ಆ ಕಡೆ ಹೋಗೋದು.
ಓಕೆ.
ಈ ಲಾಕು ನೇರವಾಗಿರಲಿಲ್ಲ, ಒಂಚೂರು ಓರೆ ಇತ್ತು.
ಹಾಂ
ಇಲ್ಲಿಗೂ ಇಲ್ಲಿಗೂ ಲಾಕು ಇದು ಹಿಂಗೆ ಹೊಡೆದಾಗ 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 ಹಿಂಗೆ ಅನ್ಕಂಡು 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 ಅನ್ಕೊಂಡು ಆ ಲಾಕಿಗೆ 3-4 ಸರಿ 5-6 ಸರಿ ಬಾಕ್ಲು ಹಿಂಗೆ ಮಾಡಿದಾಗ ಹೋಗಿ ಟಕ್ ಅಂತ ಇಲ್ಲಿ ಲಾಕಿಗೆ ಹಿಂಗೆ ಸೇರ್ಕೊಂಬಿಡೋದು.
ಓಕೆ ಹ್ಞೂ
ಇಷ್ಟೇ ಮೆಥಡ್ ಅಂತ ಹೇಳ್ಕೊಟ್ಟೆ.
ಹ್ಞೂ
ಅದಕ್ಕೂ ಜನ ನಂಬ್ತಿರ್ಲಿಲ್ಲ, ಊರು ಜನ ಬರ್ತಿರ್ಲಿಲ್ಲ. ನಾನೊಂದು ಕೆಲಸ ಮಾಡಿದೆ, ಈ ಬಾಕಲ್ ತೆಗಿಯೋಣ, ಲಾಕು ಚೇಂಜ್ ಮಾಡೋಣ, ಅಲ್ಲೇ ಕೂತ್ಕೊಂಡು ನಾವು ಇನ್ನೊಂದು ದಿವಸ ಬಾಕ್ಲೆ ಚೇಂಜ್ ಮಾಡಿದ್ವಿ, ಲಾಕ್ ಸರಿಯಾಗದ್ವಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ಎಷ್ಟಾರ ಗಾಳಿ ಹೊಡಿಲ್ಲಪ್ಪ ನೋಡಿ, ಬಾಕ್ಲು ಹಿಂಗೆ ಹೋಗೋದು ಬರೋದು ಮಾಡೋದು, ಲಾಕ್ ಹಾಕೊಳತ್ತೇನ್ರಪ್ಪ? ಇಲ್ಲ, ಅದಕ್ಕೂ ನಂಬಿಕೆ ಬರಲಿಲ್ಲ. ಇಲ್ಲೊಂದು ಕಿಟಕಿ ತೆಗೀರಯ್ಯ, ಆಪೋಸಿಟ್ಟು ಗಾಳಿ ಹೋಗುತ್ತೆ ಅಂತ ಒಂದು ಗಾಡಿ ಓಡಿಸಿ ಕಿಟಕಿ ತೆಗೆದ್ವಿ. ಆಮೇಲೆ ಲಾಕ್ ಏನೂ ಆಗಲಿಲ್ಲ, ಬಾಕ್ಲೇನೂ ಆಗಲಿಲ್ಲ. ಈ ಗಾಳಿಯ ಒತ್ತಡಕ್ಕೆ ಇದು ಹೊಡ್ಕೊತಾ ಇತ್ತು, ಅದು ಸ್ವಲ್ಪ ಕೆಳಗಡೆಯಿಂದ ಹಿಂಗೆ ಆಗತ್ತೆ ಅಂತ ಹೇಳಿ.
ಅದು ಒಂದೇ ಮನೇಲಿ ಹಂಗೆ ಆಗ್ತಿರೋದಾ?
ಒಂದೇ ಅದು ಊರ ಮಧ್ಯೆ ಅಂದರೆ ಜಮೀನಿನಲ್ಲಿತ್ತು, ಸುತ್ತಲೂ ಜಮೀನು, ಹಿಂದೆ ಬೆಟ್ಟ ಗುಡ್ಡಗಳು, ಅಲ್ಲಿ ಮನೆ ಇತ್ತು.
ಹ್ಞೂ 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 ಕರೆಕ್ಟ್.
ಎಲ್ಲರೂ ಈ ಕಡೆನೂ ಗಾಳಿ ಬೀಸೋದು, ಈ ಕಡೆನೂ ಗಾಳಿ ಬೀಸೋದು
ಬಟ್ ನಿಜವಾಗ್ಲೂ ಇದು ಕೇಳ್ದಿದ್ರೆ ಭಯ ಆಗುತ್ತೆ. ಅಂದ್ರೆ ಒಂದು ಮನೆ ಖಾಲಿ ಇದೆ, ನಾವು ಹೊರಗಡೆ ಬಂದಿದ್ದೀವಿ, ಒಳಗಡೆ ಹೋಗ್ಬೇಕು, ಒಳಗಡೆ ಯಾರೋ ಲಾಕ್ ಮಾಡ್ಕೊಂಡಿದ್ದಾರೆ.
ಮಾಡಿ ಶಬ್ದ ಮಾಡೋದಲ್ಲ, ಲಾಕ್ ಟಕ್ ಅಂತ ಹೋಗಿ ಕೂತ್ಕೊಂಡ್ಬಿಡೋದು ಎಂತರಿಗೂ.
<laughs> ನಿಜ.
ಈ ಬೆಳಗಾವಿ ಹತ್ರ ಒಂದು ದೆವ್ವ ಮಾತಾಡುತ್ತೆ ಮನೆ ಒಳಗಡೆ, ಭೂತ ಬಂಗಲೆ ಅಂತ ಒಂದು ಟಿವಿಲಿ ಕೊಟ್ಟೇ ಬಿಟ್ರು, ಇದೊಂದು ಭೂತ ಬಂಗಲೆ. ಸರ್, ನಾನು ಹೋಗಿ ಪರೀಕ್ಷೆ ಮಾಡೋಕ್ಕೆ ಹೋದರೆ ನನ್ನ ಜೊತೆ ಊಟ ಮಾಡೋಕ್ಕೆ ಬಂದ್ರಲ್ಲ, ಅವರೇ ನನ್ನ ಮೇಲೆ ಅಟ್ಯಾಕ್ ಮಾಡಿದರು ಒಂದು ಧಾಬಾದಲ್ಲಿ. ನೀವು ಈ ಮನೆಗೆ ಏನಾದ್ರು ಹೋದರೆ ಸರಿ ಇರಲ್ಲ ಸರ್ ಅಂತ. ಯಾಕೆ ಅಂತ ಕೇಳು. ಸರಿ ಇರಲ್ಲ ಸರ್, ಹೋಗ್ಬೇಡಿ.
ಓಕೆ.
ನಾನೇನು ತಿಳ್ಕೊಂಡೆ, ದೆವ್ವ ಗಿವ್ವ ಕಾಡ್ತವೇನೋ ಅಂತ ಹೇಳಿ ತಿಳ್ಕೊಂಡಿದ್ದು ನಾನದು, ಹಾಗೆ ಕಾಡ್ತವೆ ಹಿಂಗೆ ಕಾಡ್ತವೆ ಅಂತ. ಇಲ್ಲ, ಒಂದು ಮಾಧ್ಯಮದಲ್ಲಿ ಬಂದ್ಬಿಡ್ತು, ಇನ್ನೊಂದು ಮಾಧ್ಯಮದಲ್ಲಿ ನಾನು ಕೆಲಸ ಮಾಡ್ತಿದ್ನಲ್ಲ, ಸತ್ಯ ಗೊತ್ತಿಡಬೇಕು, ಹೋದರೆ ಮಾಡಬೇಡಿ ಸರ್ ಅಂತ ಒಂದು ಗ್ಯಾಂಗ್ ನಮಗೆ. ನಾನು ನಮ್ಮರಿಗೆ ನಮ್ಮ ಜೊತೆ ಇದ್ದರಿಗೆ ಅಸ್ಟೆಂಟ್ ಇರ್ತಾರೆ, ಒಂದು ಇಬ್ಬರು ನನ್ನ ಹಿಂದೆ ಯಾವಾಗಲೂ ಇರ್ತಾರೆ, ಗೊತ್ತಿಲ್ದಂಗೆ ಇರ್ತಾರೆ. ಅವ್ರದ್ದು ಏನು ಅಂತ, ಅವನು ರಿಯಲ್ ಎಸ್ಟೇಟ್ ಓನರು.
ಅವ್ನು ನನಗೆ ಊಟ ಕೊಡಿಸ್ತಾನೆ, ಎಲ್ಲ ಮಾಡಿಸ್ತಾನೆ, ಅಭಿಮಾನಿ ಆಗ್ತಾನೆ. ಹೆಂಗಿದಾನೆ ಅಂದರೆ ಇಡೀ ಗ್ಯಾಂಗು ನನ್ನ ತಪ್ಕೋತಾರೆ. ಒಳ್ಳೆ ಸರ್ ಈ ಡ್ರಿಂಕ್ಸ್ ಗಿಂಕ್ಸ್ ಏನಾದ್ರು ತಗೋತೀರಾ, ಮಟನ್ ಗಿಟನ್ ನಾವೇನು ತಗೊಳ್ಳಲ್ಲಪ್ಪ, ಬರೀ ಏನು ಕುಲ್ಚಾ ಕೊಡ್ಸ್ರಪ್ಪ ಸಾಕು ಅಂತೇಳಿ ತಿಂದಿದ್ದೀವಿ. ಆದರೆ ಕೊನೆಯಲ್ಲಿ ಮಾತಾಡುವಾಗ ಸರ್ ಹೋಗಬೇಡಿ ಸರ್, ನೀವು ಬೇಕು ಸರ್ ನಮಗೆ, ನೀವಿದ್ದರೆ ಜಗತ್ತು ಬೆಳಕಾಗುತ್ತೆ ಸರ್, ನಂಬಿಕೆ ಆಗಲ್ಲ. ಆಮೇಲೆ ಕೊನೆಗೆಲ್ಲ ನಾವು ಹೋದ್ವಿ, ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಕೊನೆಗೆ ಅಲ್ಲೊಬ್ಬ ಮಹಿಳೆ ಬಂದ್ಲ ಧೈರ್ಯ ಗಟ್ಟಿ ನನ್ನ ಜೊತೆ ನೈಟ್ ಇರೋಕ್ಕೆ, ಆ ಮನೆ ಒಳಗಡೆ ನೈಟ್ ನನ್ನ ಜೊತೆ ಇರೋಕ್ಕೆ.
ನೈಟ್ ಇರೋಕ್ಕೆ,
ಚಿಕ್ಕ ಹುಡುಗಿ ಅಂದರೆ ಕನಿಷ್ಠ ಒಂದು 18-20 ವರ್ಷ ಇರಬೇಕು, ಸೋಷಿಯಲ್ ಕಾನ್ಸೆಪ್ಟ್ ಇತ್ತು. ಧೈರ್ಯವಾಗಿರ್ತೀನಿ ಸರ್ ನಿಮ್ಮ ಜೊತೆ, ನಿಜವಾಗ್ಲೂ ನಾನು ದೆವ್ವ ನೋಡಬೇಕು ಅಂತ. ಅದ್ರ ಕತೆ ಯಾಕೆ ಅಂದರೆ, ನಾನು ತುಳಸಿ ಕಟ್ಟೆ ಇತ್ತು, ಅದರಲ್ಲಿ ಮೊದಲೇ ಯಾರೋ ಅದರಲ್ಲಿ ಊತ್ಬಿಟ್ಟಿದ್ರು ಒಂದು ಹೆಣ ಅಂತ, ಅದು ದೊಡ್ಡ ಸುದ್ದಿ ಹತ್ಬಿಟ್ಟಿತ್ತು. ಅದಕ್ಕೆ ಹೆದ್ರಿಕೊಂಡು ನಮ್ಮ ಮನೆ ಓನರ್ ಖಾಲಿ ಮಾಡಿಬಿಟ್ಟು ಮಹಾರಾಷ್ಟ್ರ ಪುಣೆಗೆ ಹೋಗ್ಬಿಟ್ಟಿದ್ರು. ಇವರು ಹೋದಷ್ಟಕ್ಕೆ ಹೋಗ್ಬಿಡ್ಲಿ ಅಂತ ಹೇಳಿ ಮಾರಾಟಕ್ಕೆ ಇಟ್ಬಿಟ್ಟಿದ್ರು.
ಓಕೆ ಓಕೆ
ಆಮೇಲೆ ಇದನ್ನು ಎನ್ಕ್ಯಾಶ್ ಮಾಡ್ಕೊಂಡಂತ ಒಬ್ಬ ಇವನು ಈ ಥರದ ಗಾಳಿ ಪುಕಾರು ಸೌಂಡ್ ಕೊಟ್ಟು ಒಂದು ಇದು ಮೈಕ್ ಇಟ್ಟು ಸೌಂಡ್ ಬರಂಗೆ ಮಾಡಿ, ರಾತ್ರಿ ಹೊತ್ತಿನಾಗ 12 ಗಂಟೆಯಲ್ಲಿ ಕೂಗಂಗೆ ಮಾಡಿ, ಕರ್ಕಶ ಧ್ವನಿ ಮಾಡಿ, ಇವೆಲ್ಲ ಮಾಡಿದ್ದ ಅಂತ ಹೇಳಿ ಗೊತ್ತಾಯಿತು. ಆಮೇಲೆ ಅದನ್ನೆಲ್ಲ ಓನರ್ಗೆ ನಾವು ಹೇಳಿ, ಏನು ಅನ್ಬೇಡಿ, ಇಡಬೇಡಿ, ಸುಣ್ಣ ಗಿಣ್ಣ ಒರೆಸಿ ಅಂತ ಹೇಳಿ ಕೇವಲ 40 ಲಕ್ಷ ರೂಪಾಯಿಗೆ ಹೋಗ್ಬೇಕಾದಂಥ ಮನೆ 1 ಕೋಟಿಗೆ ಹೋಯ್ತು, ಕೊಟ್ವಿ.
ಹ್ಞೂ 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 ಹ್ಞೂ
ಈ ಥರದ ಘಟನೆಗಳು ಧೈರ್ಯ ಇರಬೇಕು ಮಾತ್ರ.
ಹ್ಞೂ ಹ್ಞೂ
ನನಗೆ ಧೈರ್ಯ ಎಲ್ಲಿ ಕೆಡ್ತೀನಿ ಅಂದರೆ, ಇದ್ರ ಹಿಂದೆ ಕುತಂತ್ರ ಮಾಡ್ತಾ ಇರ್ತಾರಲ್ಲ ಮನುಷ್ಯಗಳು, ಅವ್ರ ಬಗ್ಗೆ ನನಗೆ ಭಯ ಇದೆ ವಿನಃ ಕಾಣದ ದೇವಗಳ ಬಗ್ಗೆ ನನಗೆ ಭಯ ಇಲ್ಲ ಅನ್ಸ
ಕರೆಕ್ಟ್. ಹ್ಞೂ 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 ನಿಜ ನಿಜ ನಿಜ. ಸೊ ಅದ್ರ ಹಿಂದೆ ಯಾರೋ ಒಬ್ರು ಇರ್ತಾರೆ ಮತ್ತು ಅವರು ನಿಮ್ಮನ್ನ ಸತ್ಯ ಕಂಡು ಹಿಡಕ್ಕೆ ಬಿಡಲ್ಲ ಅವರು, ಮತ್ತು ನಿಮ್ಮ ಜೊತೆಗೆ ಇರ್ತಾರೆ ಅವರು.
ಬಿಡಲ್ಲ. ಜೊತೆಲಿ ಹೆಂಗಿರ್ತಾರೆ ಅಂದರೆ, ನಾನು ಆಗಲೇ ಹೇಳಿದೆ, ಬ್ಲಡ್ ಮೇ ಬಗಲ್ ಮೇ ನೈಯೇ ಬ್ಲಡ್ ಮೇ ಹೈ ಅಂತ ತುಂಬ ಇದ್ದಾರೆ ಸರ್.
ಓಕೆ
ಇವತ್ತು ಕೂಡ ನನ್ನ ಪರೀಕ್ಷೆ ಮಾಡೋಕ್ಕೆ ನನ್ನ ಜೊತೆಲೇ ಬರ್ತಾರೆ. ಅದೇನೋ ಗೊತ್ತಿಲ್ಲ, ನನ್ನ ಮೈ ತುಂಬ ಕ್ಯಾಮ್ರಾ ಇರುತ್ತೆ ಸರ್. ಏನು ಸರ್ ಕ್ಯಾಮ್ರಾ ನೀವು ಇಟ್ಕೊಂಡಿದ್ದೀರ ಭಯನ ಅಂತಲ್ಲ, ಕ್ಯಾಮ್ರಾ ಅಲ್ಲ, ಮನಸ್ಸಿನ ಕ್ಯಾಮ್ರಾ
ಓಕೆ ಹ್ಞೂ ಕ್ಯಾಮ್ರಾನ ಇಟ್ಕೊಂಡ್ಬಿಡ್ಬೇಕು ನೀವು ಒಂದು ಇಮಿಡಿಯೇಟ್.
ಇಟ್ಕೋಬೇಕು. ಈಗ ಎಲ್ಲರೂ ಇವತ್ತೆಲ್ಲ ಹೇಳ್ತಾರೆ, ನಮ್ಮ ಒಬ್ಬ ಹುಡುಗ ಹೇಳ್ತಾನೆ ಸರ್, ಅವನು ಸ್ವಾಮೀಜಿನೇ, ಅವನು ಏನೋ ತಪ್ಪು ಮಾಡ್ತಿದ್ದ, ನಾನು ಹಿಂಗೆ ಮಾಡ್ರಪ್ಪ ಅಂತ ಹೇಳಿ ಕಣ್ ತಿರ್ಸಿದೆ. ಇವತ್ತು ಆ ಹುಡುಗನು ನನಗೆ ಅಪ್ಪಾಜಿ ಅಂತ ಕರಿತಾನೆ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಒಬ್ಬರೇ ತಿರುಗಬೇಡಿ ಅಪ್ಪಾಜಿ. ಯಾಕೆಂದರೆ ಅವನಿಗೆ ಗೊತ್ತಿರುತ್ತೆ ಹಿಂದೆ ಏನೇನು ಮಾತಾಡ್ಕೋತಾರೆ ಅಂತ, ನಮಗೆ ಗೊತ್ತಿರಲ್ಲ. ಎಷ್ಟು ಮಸಿತಾ ಇದ್ದಾವೆ ನಮ್ಮ ವಿರುದ್ಧ, ಪಿತೂರುಗಳಿವೆ. ನಿಜವಾಗ್ಲೂ ಚಿಂತಕರ ಚಾವಡಿಯಿಂದ ಬಂದಂಥ ನನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರಿಗೆ.